ನಟ Darshan ಬೆಳ್ಳಿ ತೆರೆ ಮೇಲೆ ಹೀರೋ ಆಗಿ ಮಿಂಚಿದ್ರು ಕರ್ನಾಟಕದಲ್ಲಿ ಆತನಿಂದ ನೂರಾರು ಜನ ತೊಂದರೆ ಅನುಭವಿಸಿದ್ದಾರೆ ಅನ್ನೋ ಆರೋಪ ಈಗ ಕೇಳಿ ಬರ್ತಾ ಇದೆ. ಅಮಾಯಕನ ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿದ್ದಾನೆ ಅಂತ ಆರೋಪ ಮಾಡಿ Darshan Thoogudeep ಅಲಿಯಾಸ್ Darshan ನಾಯ್ಡು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಇದೇ ಸಮಯದಲ್ಲಿ ಅವರ ಮನೆ ಕೂಡ ನಾಶವಾಗೋ ಮುನ್ಸೂಚನೆ ಸಿಗ್ತಾ ಇದೆ. ಯಾಕೊತ್ತಾ? Darshan ಕೋಟಿ ಕೋಟಿ ದುಡಿಯೋ ನಟ. ಒಂದು ಸಿನಿಮಾಗೆ ಇಪ್ಪತ್ತು ಕೋಟಿ ಮೀರಿ ಚಾರ್ಜ್ ಮಾಡ್ತಾರೆ ಅಂತ ಮಾತುಗಳು ಈಗ ಗಾಂಧಿನಗರದಲ್ಲಿ ಓಡಾಡ್ತಾ ಇದೆ. ಹೀಗಿರುವಾಗ ಸರ್ಕಾರಕ್ಕೆ ಮೋಸ ಮಾಡಿ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ರಾಜಕಾಲುವೆಯ ಮೇಲೆ ಮನೆ ಕಟ್ಟಿಸಿಕೊಂಡಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಈ ಆರೋಪದ ಹಿನ್ನೆಲೆಯಲ್ಲೇ ಎಂಟು ವರ್ಷಗಳ ಹಿಂದೆ ಇವರ ಮನೆ ಬೀಳ್ಸುತ್ತೆ ಸರ್ಕಾರ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಹೇಗೋ ತನಗಿರೋ ರಾಜಕೀಯ ಮತ್ತು ಹಣಬಲದ ಹಿನ್ನೆಲೆಯಲ್ಲಿ Darshan ಮನೆಯನ್ನ ಉಳಿಸ್ಕೊಂಡಿದ್ರು. ಆದ್ರೆ ಈಗ Darshan ಮನೆ ಯಾವ ಕ್ಷಣದಲ್ಲಿ ಬೇಕಾದರೂ ಉರುಳಿ ಬೀಳಬಹುದು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಕೊಲೆ ಆರೋಪಿ Darshan ಮನೆಗೆ ದಿಢೀರ್ ಸಂಕಷ್ಟ ಬಂದಿದ್ದು ಯಾಕೆ ಗೊತ್ತಾ? ನಟ Darshan Thoogudeep ಅಲಿಯಾಸ್ Darshan ನಾಯ್ಡು ರಾಜರಾಜೇಶ್ವರಿ ನಗರದ ಐಡಿಯಲ್ ಹೋಮ್ಸ್ ಬಡಾವಣೆಯಲ್ಲಿ ಒಂದು ಐಷಾರಾಮಿ ಮನೆ ಕಟ್ಟಿಸಿಕೊಂಡಿದ್ದಾರೆ. ಇವರು ಕಟ್ಟಿಸಿರೋ ಈ ಮನೆ ಹದ್ದಿ ಗಿಡದ ಹಳ್ಳದ ಮೇಲೆ, ಅಂದರೆ ರಾಜಕಾಲುವೆಯ ಮೇಲಿರೋದು ಸರ್ವೆಯಿಂದ ದೃಢವಾಗಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿತ್ತು. ಎಂಟು ವರ್ಷದ ಹಿಂದೆ ಭೂ ದಾಖಲೆಗಳ ಜಂಟಿ ನಿರ್ದೇಶಕ ಸರ್ವೆ ನಕ್ಷೆಯನ್ನ ಪರಿಶೀಲನೆ ಮಾಡಿದಾಗ ಈ ವಿಚಾರ ಹೊರಗಡೆ ಬಂತು. ಕೆಂಗೇರಿ ಹೋಬಳಿಯ ಹಲಗೆ ವಡೇರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ಮೂರರ ಹದ್ದಿ ಗಿಡದ ಹಳ್ಳದಲ್ಲಿ Darshan ಎರಡು ಗುಂಟೆಯನ್ನ ಒತ್ತುವರಿ ಮಾಡಿಕೊಂಡು ತೂಗುದೀಪ ನಿಲಯ ಹೆಸರಿನ ಮನೆ ಕಟ್ಟಿಸಿದ್ದಾರೆ ಅನ್ನೋದು ಸರ್ವೆ ವರದಿಯ ನಂತರ ಬಹಿರಂಗವಾದ ಸತ್ಯ. ಆ ಸಮಯದಲ್ಲಿ Darshan ಮನೆ ಕೆಡವಿ ಅನ್ನೋ ಒತ್ತಾಯ ಕೂಡ ಮಾಡಲಾಗಿತ್ತು. ಹೇಗೋ ಮಾಡಿ Darshan ತನ್ನ ಪ್ರಭಾವವನ್ನ ಯೂಸ್ ಮಾಡಿಕೊಂಡು ಮನೆಯನ್ನ ಉಳಿಸ್ಕೊಂಡ್ರು. ಆದ್ರೆ ಈಗ ನಟ Darshan ಕೊಲೆ ಆರೋಪದಲ್ಲಿ ಜೈಲು ಸೇರೋ ಹಂತಕ್ಕೆ ಬಂದಿರೋದ್ರಿಂದ ಪೊಲೀಸರಿಂದ ಸಾಕಷ್ಟು ವಿಚಾರಣೆ ನಡೀತಾ ಇದೆ. Darshan ಮನೆಗೂ ಕೂಡ ಇದರಿಂದ ಕಂಟಕ ಎದುರಾಗಬಹುದು. ಅಕ್ರಮವಾಗಿ ಮನೆ ಕಟ್ಟಿಸಿಕೊಂಡಿರೋ Darshan ತೂಗುದೀಪ ಈಗ ತನ್ನ ಮನೆಯನ್ನೂ ಕೂಡ ಕಳೆದುಕೊಳ್ಳೋ ಪರಿಸ್ಥಿತಿ ಬಂದಿದೆ. ಕೊಲೆ ಕೇಸ್ನಲ್ಲಿ ಅಂಧರಾಗಿರೋ ನಟ Darshan ಮನೆ ಯಾವ ಕ್ಷಣದಲ್ಲಿ ಬೇಕಾದರೂ ಡೆಮಾಲಿಷ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ.